ನಮಸ್ಕಾರ ರೀ ಎಲ್ಲರಿಗೂ. ಇವಾಗ ಮಾವಿನಕಾಯಿ ಸೀಸನ್ ಬಂತಲ್ಲ, ಹಾಗಾಗಿ ನಾ ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ಹೆಂಗೆ ಹಾಕೋದು ಅಂತ ಈ ವಿಡಿಯೋದಾಗ ತೋರ್ಸಾತೀನಿ. ಉಪ್ಪಿನಕಾಯಿ ಮಾತ್ರ ಭಾಳ ಮಸ್ತಾಗೈತಿ, ಬರೋಬ್ಬರಿ ಸಖತ್ತಾಗೈತೆ ನೋಡ್ರಿ. ನೀವು ಒಂದ್ಸರಿ ಟ್ರೈ ಮಾಡಿರಿ. ಇದು ಭಾಳ ಟ್ರೆಡಿಷ್ನಲ್ ಆಗಿರೋಂಥ ಮಾವಿನಕಾಯಿ ಉಪ್ಪಿನಕಾಯಿ ಆಗೈತ್ರಿ. ಎಂಟರಿಂದ ಹತ್ತು ವರ್ಷ ಇಟ್ರೂ ಏನೂ ಆಗಲ್ಲ, ಅಷ್ಟು ಚಲೋತ್ನಂಗೆ ಹಾಕೀನಿ. ನೀವು ಇದೇ ಪ್ರಾಸೆಸ್ನ ಅನುಸರಿಸಿ ಒಂದು ಸಾರಿ ಉಪ್ಪಿನಕಾಯಿ ಹಾಕಿ ನೋಡಿರಿ, ಆಮೇಲೆ ನೀವೇ ಹೇಳ್ತೀರಿ ಎಷ್ಟು ದಿವ್ಸ ಬಾಳ್ಕೆ ಬಂತು, ಟೇಸ್ಟ್ ಹೆಂಗೆ ಬಂತು ಅಂತ. ಮೊದಲಿಗೆ ನಾನಿಲ್ಲಿ ಮಾವಿನಕಾಯಿ ತೊಗೊಳತ್ತೀನಿ. ಅದನ್ನು ಚೆಂದಾಗಿ ತೊಳೆದ್ಬಿಟ್ಟು ಕಾಟನ್ ಬಟ್ಟೆ ತಗೊಂಡು ನೀಟಾಗಿ ಒಂದು ಡ್ರಾಪ್ ನೀರು ಇಲ್ದಂಗನ ಚೆಂದಾಗಿ ಒರೆಸ್ಕೋಬೇಕು. ಚೆಂದಾಗಿ ಒರೆಸ್ಕೊಂಡ ನಂತರ ಹಿಂಗೆ ಮಾವಿನಕಾಯಿಯ ನೀಟಾಗಿ ಕಟ್ ಮಾಡ್ಕೋಬೇಕ್ರಿ. ಭಾಳ ಬಲ್ತಿರ್ಬೇಕು ಅಂಥ ಮಾವಿನಕಾಯಿ ತಗೋರಿ, ಹಂಗಾರೆ ಭಾಳ ದಿವಸ ತಡಿತಾವು. ದೌಡು ಮೆತ್ತಗಾಗಂಗಿಲ್ಲ, ಹೋಳು ನೀವು ಯಾವಾಗ ತಿಂದ್ರೂ ಕಟ್ಟಕ್ಕಂತಂದು ಸ್ಟ್ರಾಂಗಾಗೆ ಇರ್ತವೆ. ಅಷ್ಟು ಚಲೋತ್ನಂಗಾಗಿರ್ತೈತಿ ಇದು ಉಪ್ಪಿನಕಾಯಿ. ನಿಮ್ಗೆ ಯಾವ ಸೈಜ್ ಬೇಕಾ ಹಂಗೆ, ಯಾವ ಶೇಪ್ ಬೇಕಾ ಆ ಶೇಪ್ನ್ಯಾಗೂ ಕಟ್ ಮಾಡ್ಕೋಬೋದು. ನಾನಿಲ್ಲಿ ಎಲ್ಲವೂ ಸ್ಕ್ವೇರ್ನಂಗೆ ಕಟ್ ಮಾಡ್ಕೊಂಬಿಟ್ಟು ಒಂದು ಬೌಲ್ ತೊಗೊಂಡು ಅದಕ್ಕೆ ಅಳತಿ ಮಾಡಿ ಒಂದು ದೊಡ್ಡ ಬೌಲ್ನ್ಯಾಗ ಹಾಕ್ಯನಾಕತ್ತಾನಿ. ಒಂದು ದೊಡ್ಡ ಪಾತ್ರೆ ತೊಗೊಂಡು ಐದು ಬೌಲ್ನಷ್ಟು ನಾ ಮಾವಿನಕಾಯಿ ಹಾಕ್ಯನಾಕತ್ತಾನ ನೋಡ್ರಿ. ಐದು ಬೌಲ್ ಮಾವಿನಕಾಯಿ ಹೋಳಿಗೆ ಒಂದು ಬೌಲಷ್ಟು ಸಾಸ್ವೆ ಪುಡಿ ಹಾಕ್ಬೇಕ್ರಿ. ಸಾಸ್ವಿನ ಸ್ವಲ್ಪ ಬೆಚ್ಚಗೆ ಮಾಡ್ಕೊಂಡು ನೈಸಾಗಿ ಪೌಡ್ರ್ ಮಾಡ್ಕೋಬೇಕು. ಹಂಗೆ ಒಂದು ಅರ್ಧ ಬೌಲಷ್ಟು ಮೆಂತ್ಯ ಪುಡಿನೂ ಹಾಕ್ಯಬೇಕ್ರಿ. ಮೆಂತ್ಯ ಪುಡಿ ಹಾಕೊಳ್ಳೋದ್ರಿಂದ ಮಾವಿನಕಾಯಿ ಹೋಳು ಗಟ್ಟಿಗೆ ಹಂಗೆ ಇರ್ತಾವೆ, ಕಲ್ಲಿದ್ದಂಗೆ ಹಂಗೆ ಭಾಳ ಚಲೋ ಆಕತಿ. ಅದಕ್ಕೆ ಒಂದು ಬೌಲಷ್ಟು ಅಚ್ಚ ಖಾರದ ಪುಡಿ ಹಾಕ್ಯರಿ. ಖಾರ ಭಾಳ ಇತ್ತಂದ್ರೆ ನೋಡಿ ಹಾಕ್ಯರಿ. ಕಲರ್ಗೆ ಖಾರಕ್ಕೆ ಮ್ಯಾಚ್ ಆಗಂಗೆ ಬ್ಯಾಡಗಿ ಮೆಣ್ಸಿನ್ಕಾಯಿ, ಗುಂಟೂರು ಮೆಣ್ಸಿನ್ಕಾಯಿ ಮಿಕ್ಸ್ ಮಾಡಿದ ಖಾರನ ಹಾಕ್ಯಾರಿ, ಭಾಳ ಮಸ್ತ್ ಆಕತಿ. ಹಂಗೆ ರುಚಿಗೆ ತಕ್ಕಷ್ಟು ನಿಮ್ಗೆ ಎಷ್ಟು ಬೇಕು ಅಷ್ಟು ನೋಡಿ ಉಪ್ಪು ಹಾಕ್ಯಾರಿ. ನೀವು ಎಷ್ಟು ಮಾವಿನಕಾಯಿ ಕಟ್ ಮಾಡ್ಕೊಂಡಿರ್ತೀರಲ್ಲ ಅದ್ರ ಮ್ಯಾಗ ಡಿಪೆಂಡ್. ನಾನು ಅದ ಬೌಲ್ನ್ಯಾಗನ ಒಂದೂವರೆ ಬೌಲ್ ಆಗೋಷ್ಟು ಒಳ್ಳೆಣ್ಣೆ ಹಾಕ್ಯನಾಗತ್ತೇನೆ ರೀ. ಎಣ್ಣೆ ಹಾಕ್ಕೊಳ್ಳೋದ್ರಿಂದ ಭಾಳ ವರ್ಷ ತಡಿತೈತಿ, ಭಾಳ ಚಲೋತ್ನಂಗೆ ಹಂಗೆ ಇರ್ತೈತಿ. ಎಷ್ಟು ದಿವ್ಸ ಇಟ್ರೂ ಕೆಡೋದಿಲ್ಲ, ಬೇಗ ಮೆತ್ತಗಾಗಂಗಿಲ್ಲ. ಹಿಂಗೆ ಎಣ್ಣೆ ಹಾಕಿಬಿಟ್ಟು ಚೆಂದಾಗಿ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ನೋಡಿರಿ, ಮುಂಚೆ ಒಂದು ಬೌಲ್ ಹಾಕ್ಕೊಂಡಿದ್ನಲ್ಲ, ನಂತರ ಮತ್ತೆ ಒಂದು ಅರ್ಧ ಬೌಲ್ ಹಾಕ್ಕೊಂಡು ಮತ್ತು ಚಂದಾಗ ಮಿಕ್ಸ್ ಮಾಡಿಬಿಟ್ರೆ ಈ ಆಂಧ್ರ ಸ್ಟೈಲ್ ಮಾವಿನಕಾಯಿ ಉಪ್ಪಿನಕಾಯಿ ರೆಡಿ ಆಕತ್ರಿ. ಇದು ಸ್ವಲ್ಪ ದಿವ್ಸ ಬಿಟ್ಟ ನಂತರ ಹಿಂಗಾಗೈತೆ ನೋಡ್ರಿ. ಈ ರೀತಿ ಆದ್ರೆ ಅನ್ನಕ್ಕೆ ಬೇರೆ ಸಾರ ಬೇಡ, ಇದನ್ನು ನಂಚ್ಕೊಂಡು ತಿನ್ಬೋದು, ಭಾಳ ಚಲೋ ಇರ್ತೈತಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತಿ ಅನ್ಕೊಂಡನಿ. ಇಷ್ಟವಾದ್ರೆ ಕಮೆಂಟ್ ಮಾಡಿರಿ, ಹಂಗೆ ನಿಮ್ಮ ಫ್ಯಾಮ್ಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ. ಹಂಗೆ ನಿಮ್ಗೊಂದು ರಿಕ್ವೆಸ್ಟ್, ಯಾರೆಲ್ಲ ನಮ್ಮ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದಂಗೆ ನೋಡಾಕತ್ತೀರಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿ ನೋಡಿರಿ. ಹಂಗೆ ಸಬ್ಸ್ಕ್ರೈಬ್ ಮಾಡಿರೋರು ಲೈಕ್ ಕೊಡೋದು ಮಾತ್ರ ಮರೆಯಕ್ಕೆ ಹೋಗ್ಬೇಡ್ರಿ.
ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ನೋಡಿದ್ಕೆ ಧನ್ಯವಾದಗಳು ರೀ. ಹಿಂಗೆ ನಮ್ಮ ಚಾನಲ್ನ ಸದಾ ಸಪೋರ್ಟ್ ಮಾಡ್ಕ್ಯಂತ ಇರ್ರಿ. ಇನ್ನೂ ಹೊಸ ಹೊಸ ವಿಡಿಯೋಗಳಿಗಾಗಿ ಕಮೆಂಟ್ ಮಾಡಿ ತಿಳಿಸ್ರಿ. ಧನ್ಯವಾದಗಳು.